ಪೈಲು ಅಜ್ಜ.
ಮಾಡೋಕಿನ್ನ ಮೊದಲು ನಗುದೇ ಜಾಸ್ತಿ ಆಕೈತೆ ಅವ್ನು.
ಟೆಕ್ನಾಲಜಿ.
ಟೆಕ್ನಾಲಜಿ. ಹಾಂ ಹಾಂ ಕರೆ ಕರೆ.
ಕರೆ ಕರೆ ಹುಡುಗ. ಇಲ್ಲ ಇಲ್ಲ.
ಅಲ್ಲ, ಬಿಡು, ಬಿಡಿಸ್ಕೊ ನೋಡೋಣ.
Hey everyone, welcome back to the channel Vidya Create.
One hundred and twenty one.
So ಭಾಳ ದಿನ ಆದಮೇಲೆ ಮಗನ ಬರ್ತ್ಡೇ ವಿಡಿಯೋನ ಪೋಸ್ಟ್ ಮಾಡತ್ತೀನಿ. ಆ್ಯಕ್ಚುಲಿ ಇದು ಎಡಿಟ್ ಮಾಡೋಕೆ ಲೇಟ್ ಆಯ್ತು ನನ್ನ ಕಡೆಯಿಂದ. ಅಂದರೆ ಇವ್ನ ಬರ್ತ್ಡೇ ಆದಮೇಲೆ ನವರಾತ್ರಿ ಸ್ಟಾರ್ಟ್ ಆಯ್ತು. ಸೊ ನವರಾತ್ರಿ ಸೀರೀಸ್ ಹಾಕೊಂತ ಹೋದೆ. ಅದಾದಮೇಲೆ ಸ್ವಲ್ಪ ದಾ ಅಕ್ಕಾಗ ಆರಾಮಿರಲಿಲ್ಲ ಅಂತ ಹೇಳಿ ಧಾರವಾಡಕ್ಕೆ ಹೋಗಿದ್ದೆ. ಸೊ ಇದನ್ನ ವಿಡಿಯೋಸ್ ಎಲ್ಲ ಸಿಗೋದನ್ನು ಲೇಟಾಗಿ ಸಿಕ್ಕು ನನಗೆ, ಹಾಗಾಗಿ ಎಡಿಟ್ ಮಾಡೋದನ್ನು ಎಲ್ಲ ಲೇಟ್ ಆಯ್ತು. ಸೊ ಇನ್ನು ನಿನ್ನೆ ನಮ್ಮ ಗೋಲ್ ಗುಂಬಜದ್ದನ್ನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ನಾವು. ಸೊ ನಾವಲ್ಲಿ ಒನ್ ಡೇ ಪಿಕ್ನಿಕ್ ಟೈಪ್ ಹೋಗಿದ್ವಿ. ಅದನ್ನ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೆ. ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಬಂದೈತಿ. Thank you so much. ಅದು ಇದ್ರದ್ದು ನೆಕ್ಸ್ಟ್ ಇನ್ ವಿಡಿಯೋ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಆ ವಿಡಿಯೋಸ್ ಎಲ್ಲ ನನಗೂ ಕನ್ಫ್ಯೂಸ್ ಆಯ್ತು, ಯಾವ ವಿಡಿಯೋ ಯಾವಾಗ ಯಾವಾಗ ಅಂತ ಹೇಳಿ. ಅದು ಎಡಿಟ್ ಮಾಡೋಕೆ ಒಂದು ಸ್ವಲ್ಪ ಲೇಟ್ ಆಯ್ತು. ಆಮೇಲೆ ಇದು ಸಹಿತ ಹಾಗೆ ಆಯ್ತು. ಆ್ಯಂಡ್ ಬರ್ಡೇ ಬಾಯ್ ಅವತ್ತು ಕೊಲ್ಲಾಪುರ್ಗೆ ಹೋಗಿದ್ದ. ನಮ್ಮ ಅಜ್ಜಿ ಮತ್ತು ನಮ್ಮ ತಮ್ಮ ನಮ್ಮ ತಂಗಿ ತಂಗಿಯ ಹ ಮನೆಯವರು ಅವತ್ತವರು ಕೊಲ್ಲಾಪುರಕ್ಕೆ ಹೋಗಿದ್ರು ಮಹಾಲಕ್ಷ್ಮಿ ಟೆಂಪಲ್ಗೆ. ಸೊ ಹಾಗಾಗಿ ಬರ್ಡೇ ಬಾಯ್ನ ಕರ್ಕೊಂಡು ಹೋಗಿದ್ರು. ಆ್ಯಂಡ್ ಆ್ಯಸ್ ಯೂಶ್ವಲ್ ನಮ್ಮ ತಮ್ಮ ಅಂತೂ ಇಬ್ರಿಗೆ ಅವ್ನ ಬರ್ತಡೇಗೂ ತೊಗೊಂಡು ಬಂದಿದ್ದ. ಸೊ ಮತ್ತು ಇವನ್ ಬರ್ತಡೇಗೂ ಕೇಕ ತೊಗೊಂಡು ಬಂದಿದ್ದ. ಸೊ ಅದು ಅವ್ನ ಡ್ಯೂಟಿ ಆಗ್ಬಿಟ್ಟೈತಿ, ತೊಗೊಂಡು ಬರ್ತಾನೆ ಮತ್ತು ಗಿಫ್ಟ್ ಅದೆಲ್ಲ ತೊಗೊಂಡು ಬರ್ತಾನೆ. ಸೊ ಅದೇ ದಿನ ಫುಲ್ ಬೈ ಜೋರ ಮಳೆ ಇತ್ತು ನಮ್ಮ ಬಿಜಾಪುರ ಒಳಗೆ. ಆ್ಯಂಡ್ ವಿಡಿಯೋಸ್ ಎಲ್ಲ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡತ್ತೀನಿ, ಸಾರಿ. ಮತ್ತು ನಾನು ಏನು ಮಾಡಿದೆ, ನವರಾತ್ರಿ ಮುಗಿದ ನೆಕ್ಸ್ಟ್ ಡೇನೇ ನಮ್ಮ ಅಕ್ಕಾಗ ಆರಾಮಿರಲಿಲ್ಲ, ಧಾರವಾಡಕ್ಕೆ ಹೋಗಿದ್ದೆ. ಸೊ ಅಲ್ಲಿ ಧಾರವಾಡದಾಗಿಂದ ಶಿಗಿ ಹುಣ್ಣಿಮೆದ ವಿಡಿಯೋ ಐತಿ. ಸೊ ಇದಾದ ನೆಕ್ಸ್ಟ್ ಅದನ್ನು ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ಅವತ್ತು ಬರ್ಡೇ ದಿನ ನಾವು ರೆಗ್ಯುಲರ್ ಆಗಿ ಯಾವಾಗಾದ್ರೂ ಟೌನ್ ಪ್ಯಾಲೇಸ್ ಹೋಟೆಲ್ಗೆ ಹೋಗಿರ್ತೀವಿ. ಬಟ್ ಈ ಸತ ಅಪ್ಸ ಈ ಸತಿ ಅಪ್ಸರಾ ಪ್ಯಾಲೇಸ್ ಹೋಟೆಲ್ ಚಲೋ ಐತಿ ಅಂತ ಹೇಳಿ ಹೇಳಿದ ನಮ್ಮ ತಮ್ಮ. ಹೊಸದಾಗಿ ಲಾಂಚ್ ಆಗೈತಿ ಇದು ಹೋಟೆಲ್. ಸೊ ಹಾಗಾಗಿ ಇದನ್ನ ಎಕ್ಸ್ಪ್ಲೋರ್ ಮಾಡಿದ್ರೆ ಆಯ್ತು ಅಂತೇಳಿ ಹೋಗಿದ್ದೆ. ಹೋಟೆಲ್ ಎನ್ವಿರಾನ್ಮೆಂಟ್ ಮಸ್ತ್ ಇತ್ತು, ಫುಡ್ಡುನು ಚಲೋ ಇತ್ತು. ಈ ಇವ್ರದೇ ಇನ್ನೊಂದು ಐತಿ ಅಪ್ಸರಾ ಪ್ಯಾಲೇಸ್. ಅಲ್ಲಿ ಪ್ಲೇ ಗ್ರೌಂಡ್ ಐತಿ ಮಕ್ಕಳದೆಲ್ಲ, ಮಕ್ಕಳಿಗೆಲ್ಲ ಆಟ ಆಡಕ. ಹೊರಗಡೆ ಐತಿ, ಔಟ್ಡೋರ್ ಐತಿ ಅದು. ಸೊ ಔಟ್ಡೋರ್ ಆಕ್ಟಿವಿಟೀಸ್ ಭಾಳ ಅದಾವ ಅಲ್ಲಿ. ಸೊ ಹಾಗಾಗಿ ಅಲ್ಲಿ ಹೋಗ್ಬೇಕಂತ ಮಾಡಿದ್ವಿ. ಅದೇ ದಿನ ಭಾಳ ಜೋರ್ ಮಳೆ ಇತ್ತು ಅಂತ ಹೇಳಿ ನಾವು ಅವತ್ತು ಅಲ್ಲಿಗೆ ಹೋಗ್ಲಿಲ್ಲ. ಸೊ ಅದರದ್ದೇ ನೆಕ್ಸ್ಟ್ ಇನ್ನೊಂದು ಬ್ರಾಂಚ್ ಇಲ್ಲೇ ನಮ್ಮ ಮನೆ ಹತ್ರ ಇಲ್ಲಿ ಬಂದಿದ್ವಿ. ಎಲ್ಲ ಹೋಟೆಲಿಂದ ಎನ್ವಿರಾನ್ಮೆಂಟ್ ನಮಗೆ ಭಾಳ ಇಷ್ಟ ಆತು. ಅವ್ರದ್ದು ಹಾಸ್ಪಿಟಾಲಿಟಿನೂ ಭಾಳ ಚಲೋ ಐತೆ. ಆ್ಯಂಡ್ ಫುಡ್ ಹೇಳ್ಬೇಕಂದ್ರೆ ವೆರೈಟಿ ವೆರೈಟಿ ಫುಡ್ಡನ್ನು ಟೇಸ್ಟ್ ಮಾಡಿದ್ವಿ, ಎಲ್ಲ ನಂಗೆ ಸಖತ್ತಾಗಿತ್ತು. ಆ, ನಮ್ಮಲ್ಲಿ ಬಿಜಾಪುರ ಒಳಗೆ ಅಪ್ಸರಾ ಥಿಯೇಟ್ರ್ ಅಂತ ಹೇಳೈತಿ, ಅವ್ರದ್ದೇ ಬ್ರಾಂಚ್ ಇದು ಅಪ್ಸರಾ ಪ್ಯಾಲೇಸ್ ಅಂತ ಹೇಳಿ. ಸೊ ಇಲ್ಲೊಂದು ಐತಿ, ಇನ್ನೊಂದು ಆ ಕಡೆ ಬಿ ಎಲ್ ಡಿ ಸೈಡ್ ಆ ಕಡೆ ಒಂದು ಐತಿ. ಸೊ ಒಂದ್ಸತಿ ನೀವೆಲ್ಲ ಯಾರು ಹೋಗಿಲ್ಲ, ಟ್ರೈ ಮಾಡ್ರಿ, ಇಲ್ಲಿ ಚಲೋ ಅನ್ನಿಸ್ತು ನನಗೆ. ಆಮೇಲೆ
ಮಮ್ಮಿ ಮಮ್ಮಿ
ಇಲ್ಲಿ
ಏನ್
ಕಟ್ ಮಾಡು, ಕೇಕ್ ಕಟ್ ಮಾಡು.
ಎದ್ದಿಂದ್ರ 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 ಬಿಡಣ ಬಾ, ದೌಡ್ ಬಾ, ದೌಡ್ ಬಾ, ದೌಡ್ ಬಾ,
ಅದು ಬ- ಬ- ಇದು ನೀರು ಹೋಗ್ಯಾವ, ಹತ್ತಂಗಿಲ್ಲ.
ದೌಡ್ ಬಾ, ದೌಡ್ ಬಾ.
ಮತ್ತೆ ಚಾಲು. ಹಾಂ, happy birthday to you,
Happy birthday
Happy birthday to you.
happy birthday to you, happy birthday to Simba,
Happy birthday to you Atharva.
birthday
happy birthday to you.
Birthday to you Atharva.
happy ಬಂಗಾರ.
ಹಾಂ ಹಾಂ ಹಾಂ, ಕತ್ತರ್ಸ್.
ಹಾ, ಎಸ್ ಎಸ್, ಡನ್ ಡನ್.
ಕಟ್ ಮಾಡ.
ತೆಗೆದು ಬಿಡು. ಹಾಂ, ತೆಗೆದು ಬಿಡು. ಹತ್ತಲ್ಲ ಅದು ನೀರು ಅದಕ್ಕೆ.
ನೀರು ಹೋಗೈತದು.
ಹತ್ತಲ್ಲ, ತೆಗೆದು ಇದು ಮಾಡಿ.
ಅಲ್ಲಿ ಎಲ್ಲಿ ಇಡು.
ಹಾಂ, ತಾವು ಕಟ್.
ಹಾ, ನೀ ಹೆಂಗ್ ಮಾಡ್ತಿ?
ಹಾಂ, ಕತ್ತರ್ಸ್.
ಹ್ಮ್ ಇನ್ನೊಂದ್ ಸ್ವಲ್ಪ ಇತ್ತ ಸರಸ್ಕೊರದ್ನ ಟೇಬಲ್ ಅವನಿಗೆ.
ಹಾಂ. ಹಾಂ, ಕತ್ತರ್ಸು.
ಮಾಡ್ ಮಾಡ್. ಹಾ, ಎಸ್, ಗುಡ್
ಹಾಂ
ಹ್ಯಾಪಿ ಬರ್ತ್ಡೇ.
ಬಾಯ್.
ನೀ ಬಲಗೈಲಿ ಹಿಡ್ಕೊ
ತಿನ್ನಿಸ್. ಹಾ, ಅಪ್ಪಾಜಿ
ಹಾಂ, ಮಮ್ಮಿ.
ಅದು ಇದು ಇದು
ಅಪ್ಪಾಜಿ ತಿನ್ನಿಸ್.
ಹಾಂ
ಬಲಗೈಲಿ ಹಿಡಿ.
ಅಪ್ಪಾಜಿ ತಿನ್ನಿಸ್.
ಹಾಂ
ಹಾ.
ಹಾಂ, ಅದು ಸ್ವಲ್ಪ ಫಸ್ಟ್ ಐತಿ.
Happy birthday to you.
ಹಾಂ, Happy
happy birthday.
Happy birthday to you.
birthday.
ಅಪ್ಪಾಜಿ ಅಪ್ಪಾಜಿ ತಿನ್ನಿಸ್. ಅಪ್ಪಾಜಿ ಆ ಕೈಲಿ ತಿನ್ನಿಸ್, ಆ ಕೈಲಿ, ಆ ಕೈಲಿ ತಿನ್ನಿಸ್.
ಹಾಂ, ಈಗ ಕೇಕ್ ತಿನ್ನಿಸ್, ಕೇಕ್ ತಿನ್ನಿಸ್.
ತಳಗಿಡ ಅದನ್ನ, ಚಾಕು ತಳಗಿಡ.
ಬಾ, ಸಂಬಂಧ ಇಲ್ಲ.
ಹಾಂ, ಕೇಕ್ ತಿನ್ನಿಸ್.
ಇದನ್ನ ಬ್ಯಾಗ್ ಅಪ್ಪಾಜಿಗೆ, ಅಪ್ಪಾಜಿಗೆ ಹಿಡಿದು ಬ್ಯಾಗ್ ಹಿಡಿದು.
ಹಾಂ
ತಗೋ, ತಿನ್ನಿಸ್. ಇಲ್ಲ,
ಇಲ್ಲಿ ಇಲ್ಲಿ.
ತಗೋ, ತಿನ್ನಿಸ್.
ಹಾಂ, ಕಟ್ ಮಾಡು, ಕಟ್ ಮಾಡು.
ಹಾ, ಅಪ್ಪಾಜಿ ತಿನ್ನಿಸ್. ಕೇಕ್ ತಗೋ, ತಿನ್ನಿಸ್. ಈ ಕೈ ಹಿಡ್ಕೋ ಅದನ್ನ, ಈ ಕೈ ಹಿಡ್ಕೋ ಇದನ್ನ, ಈ ಕೈ ಹಿಡ್ಕೋ,
ನೀವೇ ತಿನ್ನಿಸ್ಬೇಕು, ಅವನ್ ತಿನ್ನಿಸೋದಿಲ್ಲ.
ಈ ಕೈ ಹಿಡ್ಕೋ ಇದನ್ನ. ಆ ಕೈಲಿ ಅಪ್ಪಾಜಿಗೆ ತಿನ್ನಿಸ್.
ಹಾಂ ಹಾಂ
ನೀನ ತಿನ್ನಿಸ್.
ಹಾಂ, ಹೋಗ್ಬೇ, ನೀ ಹೋಗ್ಬೇಕು.
ತಿನ್ನಿಸ್ ಮತ್ತೆ. ಹಾ ಹಾ.
ಹಾಂ ಹಾಂ, ಮಾಡ್ತೀನಿ ಸಾದರ್ ಮಾಮ.
ಒಮ್ಮೆ ಯೋಚನೆ ಮಾಡಿ ನೋಡ್ರಿ, ಜೀವನ ಎಷ್ಟು ಜಲ್ದಿ ಜಲ್ದಿ ಸಾಗಾಕತ್ತೈತಿ ಅಂತ ಹೇಳಿ. ನಿನ್ನೆ ತನಕ ಸಣ್ಣ ಸಣ್ಣ ಕಾಲ್ ಹಾಕಿ ಹೆಜ್ಜೆ ಹಾಕೊಂತ ನಡೀತಿದ್ದವ ನನ್ ಮಗ, ಇವತ್ತ ಅವನ ಮೂರನೇ ವರ್ಷದ ಬರ್ತಡೇನ ಆಚರಿಸ್ಕೊಳತನ. ಸೊ ಎಷ್ಟ್ ದೊಡ್ಡವನಾದ, ಮೂರ್ ವರ್ಷ ಹೆಂಗ್ ಕಂಪ್ಲೀಟ್ ಆತ ಗೊತ್ತಾಗ್ಲಿಲ್ಲ. ಸೊ ಆ ದಿನಗಳು ನಮಗೂ ವಾಪಸ್ ಬರಂಗಿಲ್ಲ, ಆದ್ರೆ ನಾವ್ ಮಾಡುವಂತ Memories ಮಾತ್ರ ಖಂಡಿತ ಉಳಿತಾವ ಅಂತ ಹೇಳಿ ಹೇಳ್ತೀನಿ. ಅಂಡ್ ಈ ವಿಡಿಯೋ ಅಂದ್ರ ಜಸ್ಟ್ ಒಂದ್ ಕ್ಲಿಪ್ಸ್ ಅಲ್ಲ, ಅದು ನನ್ನ ಹೃದಯದ ತುಣುಕುಗಳಂತಾನೆ ಹೇಳ್ತೀನಿ. ಅಂಡ್ ನಮ್ಮ ಮಗನ ನಗು ಮತ್ತು ಅವನ ಮೊದಲನೇ ಕೇಕ್ ಕಟಿಂಗ್ ಮತ್ತು ಅವನ ಇನ್ನೋಸೆಂಟ್ ಮಾತುಗಳು, ಇವೆಲ್ಲ ಒಂದು ನಮ್ಮ ಒಂದು ಫ್ಯೂಚರ್ನ ಒಂದು ಭಾಗ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ನಾವು ಕ್ಯಾಮ್ರಾ ಹಿಡ್ಕೊಂಡು ರೆಕಾರ್ಡ್ ಮಾಡೋದು ವಿಡಿಯೋಸ್ ವಿಡಿಯೋಗಾಗಿ ಅಲ್ಲ, ಆ, ನಮ್ಮ ಫ್ಯೂಚರ್ಗೆ ಒಂದು ನಾವು ಗಿಫ್ಟ್ ಕೊಡಾಕತ್ತೀವಿ ಅಂತ ಹೇಳಿ ನಾನು ಅನ್ಕೊಂಡಿನಿ. ಸೊ Views ಏನ್ ಬರ್ತಾವ ಹೋಗ್ತಾವ, Views ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಿಲ್ಲ. Views ಬಗ್ಗೆ ಯೋಚನೆ ಮಾಡೋದಿತ್ತಂದ್ರೆ ನಾನು ವಿಡಿಯೋ ಮಾಡೋದು ಯಾವತ್ತೋ ಬಿಡ್ತಿದ್ದೆ ನಾನು, ಯಾಕಂದ್ರೆ ಅಷ್ಟು ಲೀಸ್ಟಾಗಿ Views ಬರ್ತಾವ. ಬಟ್ ನಾನು ಅದ್ರ ಬಗ್ಗೆ ಯಾವತ್ತೂ ತಲೆ ಕೆಡ್ಸ್ಕೊಂಡಿಲ್ಲ. ಸೊ ನಂದು ನಂದೇನು, ನಾವೊಂದು ಈಗ ವಿಡಿಯೋ ಹಿಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ನಾವೊಂದು ವಿಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಿದ್ದೆ ಅಂದ್ರೆ ನಾಳೆ ನನ್ನ ಮಕ್ಕಳು ಆ ವಿಡಿಯೋಸ್ನೆಲ್ಲ ನೋಡಿ ಆ, ಏನೋ ಅವ್ರ ಮುಖದೊಳಗೆ ಒಂಥರ ಖುಷಿ, ಆ ಅವ್ರದ್ದೆಲ್ಲ ಹಳೆ ಆ ನೆನಪುಗಳು ಅವ್ರಿಗೆ ಕಾ ಏನೋ ಒಂದು ಉಳಿತೈತಲ್ಲ ಅವ್ರ ಮನ್ಸೊಳಗ, ನಮ್ಮ ಮಮ್ಮಿ ಒಂದು ನಮ್ದೆಲ್ಲ ಹ್ಮ್ ಚೈಲ್ಡ್ಹುಡ್ Memories ಎಲ್ಲ ಎಷ್ಟ್ ಚಂದ ಜೋಪಾನವಾಗಿ ಇಟ್ಕೊಂಡಾಳ ಅಂತ ಹೇಳಿ ಅವ್ರೊಂದು ನನಗೊಂದು ರಿವಾರ್ಡ್ ಕೊಡ್ತಾರಲ್ಲ, ಸೊ ಅದೇ ನನಗೊಂದು ದೊಡ್ಡ ಖುಷಿ.
ಅವ್ರಿಗೆ ಹೇಳೋದು ನೋಡ್ರಿ ಇಲ್ಲಿ. ಸಂಜು ನೋಡಿ. ನೀನು ತಿನ್ನಿಸ್, ನೀನು ತಿನ್ನಿಸ್. ಹಾ, ಇವ್ರಿಬ್ರದ್ದು ತೆಗಿ ನೀವು.
ಆ್ಯಂಡ್ ಅವ್ರ ಮುಖದೊಳಗೆ ಬರುವಂಥ ನಗು, ಆ ವಿಡಿಯೋ ನೋಡಿದ ತಕ್ಷಣ ಅವ್ರ ಮುಖದೊಳಗೆ ಬರುವಂಥ ನಗು ಅದನ್ನೆಲ್ಲ ನಾನು ನೋಡ್ಬೇಕು. ಹಾಗಾಗಿನೇ ನಾನು ರೆಕಾರ್ಡ್ ಮಾಡ್ಕೊಳತ್ತೀನಿ, ರೆಕಾರ್ಡ್ ಮಾಡಿ ವಿಡಿಯೋ ಎಡಿಟ್ ಮಾಡ್ತೀನಿ. ನಂಗೇನೋ ಒಂದು ಸ್ವಲ್ಪ ಕಷ್ಟ ಆದ್ರೂ ಸಹಿತ, ಲೇಟ್ ಆದ್ರೂ ನಾನು ಹಾಕಕ್ಕೆ ಟ್ರೈ ಮಾಡ್ತೀನಿ.
ಕಾಕುಗ್ ತಿನ್ನಿಸ್.
Views ಬರ್ಬೋದು, ಬರದೇ ಇರ್ಬೋದು, ಆದರೆ ಈ ವಿಡಿಯೋ ಒಳಗಿರುವಂಥ ಲವ್, ಎಮೋಷನ್ ಮತ್ತು Memories ಅವು ಯಾವ ನಂಬರ್ಸ್ಗೂ ನಂಬರ್ಸಿಂದ್ರೂ ಅಳ್ಯಕ್ಕಾಗಂಗಿಲ್ಲ ಅಂತ ಹೇಳಿ ನಾ ತಿಳ್ಕೊತೀನಿ.
ಹಾ, ಹೋಗ್ ನೀ ಹೋಗಿ. ಸರಿ, ಚಂದಾಗ್ ತಿನ್ನಿಸ.
ಆ್ಯಂಡ್ ನಮ್ಮ ಜೀವನದೊಳಗೆ ಯಾವುದೋ ಒಂದು ದಿನ ಸೋಷಿಯಲ್ ಮೀಡಿಯಾ ವ್ಯಾನಿಷ್ ಆಗ್ಬೋದು, ಫೋನ್ಸ್, ಆ್ಯಪ್ಸ್ ಎಲ್ಲ ಬದಲಾಗ್ಬೋದು, ಆದ್ರೆ ನಾವು ಕ್ಯಾಪ್ಚರ್ ಮಾಡಿರುವಂಥ ಈ ಕ್ಷಣಗಳು ಯಾವತ್ತಿಗೂ ಫೇಡ್ ಆಗೋದಿಲ್ಲ.
ಏ ಅದು ಸಿಂಬಾ, ಅದ್ನಾಗ ತಿನ್ನಿಸವ. ಸ್ವಲ್ಪ ಇಡು. ನೋಡಿಲ್ಲ ಅದು ಅದು ಏ ಅದ್ವಿತ್, ಅದ್ವಿತ್, ಇಲ್ಲಿ ನೋಡು ಸಿಂಬಾ.
ಆ್ಯಂಡ್ ಇದು ಜಸ್ಟ್ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲ, ಇದು ನಮ್ಮ ಸ್ಟೋರಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಒಂದು ಅಮ್ಮ ಮಗನ ಅಥವಾ ಅಪ್ಪ ಮಗನ ಒಂದು ಬಾಂಡಿಂಗ್ನ ಸ್ಟೋರಿ ಆ್ಯಂಡ್ ಅವರ ನಗು, ಫನ್, ಫ್ಯೂಚರ್ ಲವ್ನ ಎಲ್ಲ ಇದೆಲ್ಲದ್ರದ ಒಂದು ಸ್ಟೋರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವೆಷ್ಟು ಬ್ಯುಸಿ ಇದ್ರೂ ಈ ವಿಡಿಯೋಸ್ ನೋಡೋಕೆ ಒಂದು ಕೆಲ ಸೆಕೆಂಡ್ಸ್ಗಳನ್ನು ನಾವು ತಕ್ಕೊಳ್ ತಕ್ಕೊಂತೀವಿ ನಾಳೆ ಫ್ಯೂಚರ್ ಒಳಗೆ. ಆ್ಯಂಡ್ ಯಾಕಂದ್ರೆ ಈ ಸ್ಮಾಲ್ ಮೂಮೆಂಟ್ಸ್ ಏನಿರ್ತಾವಲ್ಲ, ನಾಳೆ ಅದು ನಮ್ಮ ಬಿಗ್ಗೆಸ್ಟ್ Memories ಆಗಿ ಕನ್ವರ್ಟ್ ಆಗ್ತಾವೆ.
ಈ ಕಡೆ ನೋಡಿ, ಈ ಕಡೆ ನೀ ಹೊಳ್ ಅಲ್ಲಿ ನಿಂದ್ರ ಅವನಂತೆಲ್ಲ ಅಂತ ಅನ್ಕೊಳಕ್.
ಸೊ ಇದು ಒಂದು ನನ್ನ ನಂಬಿಕೆ. ಆ್ಯಂಡ್ ನನ್ನ ಮಗನ ಜರ್ನಿ ಜಸ್ಟ್ ಸ್ಟಾರ್ಟಿಂಗ್.
ಏ ಸಿಂಬಾ, ನೋಡಿಲ್ಲ, ಕೈ ಹಾಕ ಮೇಲೆ.
ಪ್ರತಿ ಬರ್ತ್ಡೇ ಒಂದೊಂದು ಚಾಪ್ಟರ್ ಅಂತ ಹೇಳಿ ತಿಳ್ಕೊಂಡಿನಿ. ಆ್ಯಂಡ್ ಪ್ರತಿ ಸ್ಮೈಲ್ಗೆ ಒಂದೊಂದು ಪ್ರೈಸ್ಲೆಸ್ ಪೇಜ್ ಅಂತ ಹೇಳಿ ನಾನು ಈಗ ಈ ಯೂಟ್ಯೂಬ್ ಒಳಗೆ ಇದನ್ನ ಕ್ರಿಯೇಟ್ ಮಾಡ್ಕೊಳತ್ತೀನಿ.
ನೀ ನೋಡಿಲ್ಲ.
ಸೊ ನನ್ನ Memories ನಾನು. And so today as we celebrate this special day, let's forget about views, likes and numbers, because what truly matters is this moment ಅಂತಲೇ ಹೇಳ್ತೀನಿ. ಆ್ಯಂಡ್ ಈ ಫ್ಯಾಮಿಲಿ ಟೈಮ್ ಮತ್ತು ಲಾಫರ್, ಈ ಲವ್, ಇದು ಎಂಡ್ ಆಫ್ the day ಅಂತಲೇ ಹೇಳ್ತೀನಿ. So end of the day ನಮಗೆ ಏನು ಸಿಗುತ್ತೆ? Life isn't about how many peoples watch your videos ಅಂತ ಹೇಳಿ, and it's about how many hearts you touch and how many beautiful memories you created along the way. So happy birthday, my little sunshine. You are our world, and this video, this memory is our forever treasure. Love you beta, love you ಬಂಗಾರ. ಹಾಗಾಗಿನೇ ನಾ ಇವತ್ತು ನಾವು ಕ್ಯಾಪ್ಚರ್ ಮಾಡಿರುವಂಥ ಈ ಕ್ಷಣ ಜಸ್ಟ್ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಅಲ್ಲ, ಇದು ನಮ್ಮ ಪ್ರೀತಿಯ ಕಥೆಯ ಒಂದು ಪುಟ ಅಂತಲೇ ಹೇಳ್ತೀನಿ. ಆ್ಯಂಡ್ ನಾಳೆ ಈ ವಿಡಿಯೋ ನೋಡಿದಾಗ ಈ ಸೇಮ್ ಸ್ಮೈಲ್ ಮತ್ತು ಸೇಮ್ ಹ್ಯಾಪಿನೆಸ್ ಮತ್ತೆ ನಮ್ಮ ಮುಖದ ಮುಂದೆ ಬಂದಂಗಾಗಿರುತ್ತೆ. ಸೊ ಯಾಕಂದ್ರೆ ನಾ ಇವತ್ತು ನಾವು ಮಾಡ್ತಿರೋದು ಜಸ್ಟ್ ಮೆಮರಿ, ಆದ್ರೆ ಇದು ನಾಳೆ ದೊಡ್ಡ ಟ್ರೆಜರ್ ಆಗಿರುತ್ತೆ. ಆ್ಯಂಡ್ ಜೀವನದೊಳಗೆ ಎಲ್ಲನೂ ಅಳೆಯೋದು Views ಅನ್ನೋ ಒಂದು ಅಳತೆಯಿಂದ ಅಲ್ಲ. ಆ್ಯಂಡ್ ಯಾಕಂದ್ರೆ ಮೆಮರೀಸ್ಗೆ ಬೇಕಾಗಿರೋದು Views ಅಲ್ಲ, ಅವಕ್ಕೆ ಬೇಕಾಗಿರೋದು ಒಂದು ಪ್ರೀತಿಯ ಹೃದಯ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಮ ಜೊತೆಗೆ ನಿಮ್ಗೆ ಸಿಗ್ತೀನಂತ. So till then, take care.